Hello friends, ಇವತ್ತು ನಾವು KSET online application detailed information 2024 ಬಗ್ಗೆ ತಿಳಿಯೋಣ. Please like and subscribe to my YouTube channel, don't forget it.
Hello friends, ಇವತ್ತು ನಾವು ಈ ವಿಡಿಯೋದಲ್ಲಿ Karnataka State Eligibility Test 2024 ಅಥವಾ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2024 ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಪ್ಲಿಕೇಶನ್ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ತಾವೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಮೊದಲನೆಯದಾಗಿ ನಾವು ಅಪ್ಲಿಕೇಶನ್ ಅನ್ನ ಗಮನಿಸಿದಾಗ ಇಲ್ಲಿ ನಾಲ್ಕು ಹಂತಗಳನ್ನು ನೋಡುತ್ತೇವೆ. Submit application for the Karnataka State Eligibility Test ಅಥವಾ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ. ಎರಡನೆಯದು ಅಪ್ಲೋಡ್ your photo signature ಅಥವಾ ನಿಮ್ಮ ಭಾವಚಿತ್ರ ಸಹಿ ಅಪ್ಲೋಡ್ ಮಾಡಲು. ಮೂರನೆಯದು ಫೀ ಪೇಮೆಂಟ್ ಅಥವಾ ಶುಲ್ಕ ಪಾವತಿ. ನಾಲ್ಕನೆಯದು ಪ್ರಿಂಟ್ ಅಪ್ಲಿಕೇಶನ್ ಅಥವಾ ಅರ್ಜಿ ಮುದ್ರಿಸಲು. ಈ ರೀತಿಯಾದ ನಾಲ್ಕು ಹಂತಗಳಿವೆ ಇಲ್ಲಿ. ಈಗ ಮೊದಲನೇ ಸ್ಟೆಪ್, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಬೇಕಾದಂತಹ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತದೆ. ಇದರಲ್ಲಿ ಮೊದಲು ಅವರು ನೋಟ್ ಅಂತ ಕೊಟ್ಟಿದ್ದಾರೆ, ಇದನ್ನು ನೀವು ಗಮನಿಸಿ. ಕ್ಯಾರೆಕ್ಟರ್ಸ್ ಲೈಕ್ ಡಾಲರ್ ಸಿಂಬಾಲ್ ಆಗಲಿ ಅಥವಾ ಪರ್ಸೆಂಟೇಜ್ ಸಿಂಬಾಲ್ ಆಗಲಿ, ಪ್ಲಸ್ ಸಿಂಬಾಲ್ ಆಗಲಿ, ಈ ರೀತಿಯಾದ ಯಾವುದೇ ಸಿಂಬಾಲ್ ಅನ್ನ ನೀವು ಇಲ್ಲಿ ಯೂಸ್ ಮಾಡತಕ್ಕದ್ದಲ್ಲ. ಫಸ್ಟ್ನೇದು ಇಲ್ಲಿ ಎಕ್ಸಾಮ್ KSET ಅಂತ ನೀವು ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಸಬ್ಜೆಕ್ಟ್, ಫಾರ್ ಎಕ್ಸಾಂಪಲ್ ಕಾಮರ್ಸ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ನಾನು ಒಂದು ಜಸ್ಟ್ ಡೆಮೋ ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಭರ್ತಿ ಮಾಡಬೇಕಂತ. Have you got eligible with the same subject before? ನೀವು ಇದಕ್ಕಿಂತ ಮೊದಲು ಅರ್ಹತೆಯನ್ನು ಪಡೆದಿದ್ದೀರಾ ಅಂತ ಕೇಳಿದ್ದಾರೆ. ನಾನು ಫಸ್ಟ್ ಟೈಮ್ ಅರ್ಜಿ ಹಾಕ್ತಿದ್ದೀನಿ, ಅದಕ್ಕೆ ನೋ ಅಂತ ಕ್ಲಿಕ್ ಮಾಡಿದ್ದೀನಿ. Applicant's full name as in category certificate. ಇಲ್ಲಿ ನೀವು ಕೆಟಗರಿ ಸರ್ಟಿಫಿಕೇಟ್ ಅಥವಾ SSLCಯಲ್ಲಿ ಇರುವಂತೆ ನಿಮ್ಮ ಫುಲ್ ನೇಮನ್ನು ತುಂಬತಕ್ಕದ್ದು. ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ಈಗ ರಾಣಿ ಪಾಟೀಲ್ ಅಂತ ಎಂಟರ್ ಮಾಡ್ತೀನಿ. ಆಮೇಲೆ ಜೆಂಡರ್ ಮೇಲ್ ಅಥವಾ ಫಿಮೇಲ್ ಅಲ್ಲಿ ಇಲ್ಲಿ ಫಿಮೇಲ್ ಅಂತ ಕ್ಲಿಕ್ ಮಾಡಿ. ಆಮೇಲೆ are you married, ನೀವು ವಿವಾಹಿತರಂದರೆ ಎಸ್ ಅಂತ ಇದು ಮಾಡಿ, ಇಲ್ಲ ಅಂತಂದ್ರೆ ನೋ ಅಂತ ಕ್ಲಿಕ್ ಮಾಡಿ. ಫಾದರ್ಸ್ ನೇಮ್ ಇಲ್ಲಿ ನಾನು ಅಶೋಕ್ ಅಂತ ಕ್ಲಿಕ್ ಮಾಡ್ತೀನಿ.
ಆಮೇಲೆ ಮದರ್ಸ್ ನೇಮ್ ಭಾರತಿ ಅಂತ ಕ್ಲಿಕ್ ಮಾಡ್ತೀನಿ. ಆಮೇಲೆ ರಿಸರ್ವೇಷನ್ ಕೆಟಗರಿ, ಇಲ್ಲಿ ನಿಮ್ಮ ಕೆಟಗರಿಯನ್ನು ಸೆಲೆಕ್ಟ್ ಮಾಡಿ. ನಾನು GM ಅಂತ ಅಥವಾ ನಿಮ್ಮ ಕೆಟಗರಿ ಯಾವುದಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು ಇಲ್ಲಿ. ಆಮೇಲೆ ಡೇಟ್ ಆಫ್ ಬರ್ತ್, ಇಲ್ಲಿ ಡೇಟ್ ನಾನೀಗ 5, select a month January, select the year, ಈಗ ನಾನು 96 ಅಂತ ಸೆಲೆಕ್ಟ್ ಮಾಡ್ತೀನಿ. Next 10th one, age as on last date of submission of application, ವಯಸ್ಸು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದಂತೆ, ಅಂದರೆ ಈ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದವರೆಗೆ ನಿಮ್ಮ ವಯಸ್ಸು ಎಷ್ಟಾಗಿರುತ್ತದೆ ಅನ್ನೋದರ ಬಗ್ಗೆ ಇದು ಡೈರೆಕ್ಟಾಗಿ ತಗೊಳತ್ತದು. ಆಮೇಲೆ ನೆಕ್ಸ್ಟ್ ಅಡ್ರೆಸ್ ಫಾರ್ ಕಮ್ಯುನಿಕೇಷನ್, ಪತ್ರ ವ್ಯವಹಾರಕ್ಕೆ ಪೂರ್ಣ ವಿಳಾಸ, ನಿಮ್ಮ ವಿಳಾಸವನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಈಗ ಚಿಕ್ಕೋಡಿ, ತಾಲೂಕಾ ಚಿಕ್ಕೋಡಿ, ಡಿಸ್ಟಿಕ್ ಬೆಳಗಾವಿ, ಆಮೇಲೆ state Karnataka, pin code number, ಇಲ್ಲಿ ನಿಮ್ಮ ಒಂದು ಪ್ಲೇಸ್ದ ಪಿನ್ ಕೋಡ್ ನಂಬರನ್ನು ಆಯ್ಕೆ ಮಾಡಿ. ಆಮೇಲೆ mobile number, next email ID, ಆಮೇಲೆ ಇಲ್ಲಿ ಪರ್ಸನ್ ವಿತ್ ಡಿಸೆಬಿಲಿಟಿ ಅಂತ ಕೊಟ್ಟಿದ್ದಾರೆ. ಏನಾದರೂ ಡಿಸೆಬಿಲಿಟಿ ಇದ್ದರೆ ಎಸ್ ಅಂತ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತ ಮಾಡಿ. ಆಮೇಲೆ 10th standard SSLC or CBSE ICSE registration number ಅಂತ ಕೇಳಿದ್ದಾರೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಏನಿರುತ್ತೆ ಅದನ್ನು ನೀವು 2012 08 3674. ಆಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್, ಸೆಲೆಕ್ಟ್ ಕ್ವಾಲಿಫಿಕೇಷನನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ master degree from recognised by UGC ಅಂತ ಕ್ಲಿಕ್ ಮಾಡಿ.
ಆಮೇಲೆ total marks obtained in all years ಅಥವಾ ಸೆಮಿಸ್ಟರ್ಸ್ ಆಫ್ PG degree, ಇಲ್ಲಿ ಟೋಟಲ್ ಮಾರ್ಕ್ಸನ್ನು ಎಂಟರ್ ಮಾಡಬೇಕಾಗತ್ತೆ. Have you passed in PG exam ಅಂತ ಕೇಳಿದ್ದಾರೆ. ನೀವು PG ಎಕ್ಸಾಮಲ್ಲಿ ಪಾಸ್ ಆಗಿದ್ರೆ ಎಸ್ ಅಂತ ಮಾಡಿ, ಇನ್ನೂ ನೀವು PG complete ಆಗಿಲ್ಲ ಅಂತಂದರೆ ನೋ ಅಂತ ಕ್ಲಿಕ್ ಮಾಡ್ಬೋದು. Select the basis of evaluation in your PG, percentage ಮೇಲೆ ಅಂತ ಕ್ಲಿಕ್ ಮಾಡಿ ಇಲ್ಲಿ. ಆಮೇಲೆ total marks obtained in all ಅಥವಾ in all years or semesters of PG degree, ಇಲ್ಲಿ marks obtained, maximum marks enter ಮಾಡಿ ಇಲ್ಲಿ. Next university name, Rani Chennamma University, Belagavi. Are you PhD holder ಅಂತ ಕೇಳಿದ್ದಾರೆ. ಎಸ್ ಅಂದರೆ ಎಸ್ ಅಂತ ಮಾಡಿ, ನೋ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಆಮೇಲೆ next, are you state or central government servant? ನೀವು ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಸರ್ವೆಂಟ್ ಇದ್ದೀರಾ ಅಂತ ಕೇಳಿದ್ದಾರೆ. ಇಲ್ಲ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತ ಕ್ಲಿಕ್ ಮಾಡಿ. ಪ್ರೆಸೆಂಟ್ಲಿ ವರ್ಕಿಂಗ್, ಪ್ರಸ್ತುತವಾಗಿ ಕೆಲಸ ಮಾಡುತ್ತಿದ್ದೀರಾ ಅಂತ ಕೇಳಿದ್ದಾರೆ. If you are working then yes you can click, if you are not working then you can click no. Have you ever been dismissed from your services? ಅಂದರೆ ಇಲ್ಲಿ ನೀವು ಯಾವುದಾದ್ರೂ ಎಕ್ಸಾಮಿಂದ ಅಥವಾ ಡಿಬಾರ್ ಆಗಿದ್ದೀರಾ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ ಅಥವಾ ಬೋರ್ಡ್ ಎಕ್ಸಾಮಿಂದ ನಿಮ್ಮನ್ನು ತೆಗೆದು ಹಾಕಲಾಗಿದೆಯಾ ಅಂತ ಕೇಳಿದ್ದಾರೆ. ಎಸ್ ಅಂದರೆ ಎಸ್ ಅಂತ ಇದು ಮಾಡಿ, ನೋ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಆಮೇಲೆ enter last 4 digit of Aadhaar number, Aadhaar ನಂಬರನ್ನು ಎಂಟರ್ ಮಾಡಬೇಕಾಗತ್ತೆ. ಲಾಸ್ಟ್ 4 ಡಿಜಿಟ್ ಅಷ್ಟೇ.
ಸೆಲೆಕ್ಟ್ ಟೆಸ್ಟ್ ಸೆಂಟರ್, ಪರೀಕ್ಷಾ ಕೇಂದ್ರವನ್ನು ನಾವು ಇಲ್ಲಿ ಗಮನಿಸಿದಾಗ ನಿಮಗೆ ಬೇಕಾದಂತಹ ಪರೀಕ್ಷಾ ಕೇಂದ್ರವನ್ನು ನೀವು ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ನಾನು ಬೆಳಗಾವಿ ಅಂತ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಲಾಸ್ಟಿಗೆ ಡಿಕ್ಲರೇಷನ್, ಅಭ್ಯರ್ಥಿಯ ಘೋಷಣೆ ಅಂತಿದೆ. ಇದರಲ್ಲಿ ನೀವು ಈ ಎಲ್ಲ ನಾನು KSET ಪರೀಕ್ಷೆಯ ಅಧಿಸೂಚನೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿದ್ದೇನೆ ಮತ್ತು ನನ್ನ ಜ್ಞಾನ ಮತ್ತು ನಂಬಿಕೆಯ ಮಟ್ಟಿಗೆ ನಾನು ಅರ್ಜಿ ನಮೂನೆಯಲ್ಲಿ ಒದಗಿಸಿದ ಮಾಹಿತಿಯು ನಿಜ ಮತ್ತು ಸರಿಯಾಗಿದೆ ಮತ್ತು ನನ್ನ ವಿರುದ್ಧ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಅಥವಾ ಶಿಸ್ತಿನ ಕ್ರಮಗಳು ಬಾಕಿ ಉಳಿದಿಲ್ಲ ಎಂದು ನಾನು ಘೋಷಿಸುತ್ತೇನೆ. ನಾನು ಒದಗಿಸಿದ ಮಾಹಿತಿಯು ಯಾವುದೇ ಹಂತದಲ್ಲಿ ನಿಜವಲ್ಲ ಎಂದು ಕಂಡುಬಂದಲ್ಲಿ ನಾನು KSET ಪರೀಕ್ಷೆಯ ಮುಂದಿನ ಹಂತಗಳಿಂದ ಅನರ್ಹನಾಗುತ್ತೇನೆ. ಮಾತ್ರವಲ್ಲದೆ ನಿಯಮಗಳಿಗೆ ಅನುಸಾರವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಿರ್ಧರಿಸಿದಂತೆ ಸೂಕ್ತ ಕ್ರಮಕ್ಕೆ ಅಥವಾ ಕಾನೂನು ಕ್ರಮಕ್ಕೆ ಜವಾಬ್ದಾರನಾಗಿರುತ್ತೇನೆ. ಈ ರೀತಿಯಾದ ಒಂದು ಡಿಕ್ಲರೇಷನ್ ಅಥವಾ ಅಭ್ಯರ್ಥಿಯ ಘೋಷಣೆಯನ್ನು ಕೊಟ್ಟಿದ್ದಾರೆ. ಇದನ್ನು ತಪ್ಪದೇ ಓದಬೇಕು, ಏಕೆಂದರೆ ನಂತರ ಏನಾದರೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಆದರೆ, ಬೈ ಮಿಸ್ಟೇಕ್ ನೀವೇನಾದರೂ ಇಲ್ಲಿ ತಪ್ಪು ಆಪ್ಷನನ್ನು ಏನಾದರೂ ಎಂಟರ್ ಮಾಡಿದ್ರಿ ಅಂದರೆ ಅರ್ಜಿಯಲ್ಲಿ ಮುಂದೆ ಬಹಳ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತವೆ. ಆದ ಕಾರಣ ನೀವು ಅರ್ಜಿಯನ್ನು ತುಂಬುವಾಗ ಬಹಳ ಸಾರಿ ಚೆಕ್ ಮಾಡಿ ಆಮೇಲೆ ತುಂಬಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ ಆಮೇಲೆ ಪ್ರಿವ್ಯೂ ಅಂತ ನೀವು ಇಲ್ಲಿ ನೋಡಬೇಕಾಗತ್ತೆ. ಏನೇನನ್ನ ಅರ್ಜಿಯನ್ನು ತುಂಬಿದ್ದೀರಾ, ಏನಾದರೂ ಚೇಂಜಸ್ ಇದೆನಾ ಅಂತ ನೋಡಬೇಕಾಗತ್ತೆ. ಏನಾದರೂ ಚೇಂಜಸ್ ಇದ್ದರೆ ಮಾಡಿಕೊಳ್ಳಿ. ಆಮೇಲೆ ಇಲ್ಲಿ ನೀವು ಕರೆಕ್ಟ್ ಆಗಿದ್ದರೆ ಈ ರೀತಿಯಾದ ಕ್ಯಾಪ್ಟಾವನ್ನು ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಬಂದಿರುವಂತಹ ಕ್ಯಾಪ್ಟಾನ 135871 ಈ ರೀತಿಯಾದ ಕ್ಯಾಪ್ಟಾವನ್ನು ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ಸೇವ್ ಚೇಂಜಸ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, registered successfully and your application ID is KS5001991. ಈಗ ನಮ್ಮ KSET application first step complete ಆಯಿತು. ಈಗ ಸೆಕೆಂಡ್ ಸ್ಟೆಪ್ಗೆ ಹೋಗೋಣ. ಅಪ್ಲೋಡ್ your signature ಅಂತಿದೆ, ಸಿಗ್ನೇಚರ್ ಆ್ಯಂಡ್ ಫೋಟೋ. ಇಲ್ಲಿ ನಾವು ಅದಕ್ಕಿಂತ ಮೊದಲು ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕಾಗುತ್ತೆ.
KS 500 1991. Select a day 5, select a month January, year 96. ಇದಾದಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ನಮ್ಮ ರಿಸೈಸ್ಡ್ ಫೋಟೋ ಆ್ಯಂಡ್ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ನಾನು ಫೋಟೋ ಮತ್ತು ಸಿಗ್ನೇಚರನ್ನು ರಿಸೈಸ್ ಮಾಡ್ಕೊಂಡೀನಿ. ನೀವು ಕೂಡ 100 KBಗಿಂತ ಕಮ್ಮಿ ಇರುವಂತೆ ರಿಸೈಸ್ ಮಾಡ್ಕೊಳ್ಳಿ. ಈಗ ಚೂಸ್ ಅ ಫೈಲ್, ಅಪ್ಲೋಡ್. ಈಗ ಫೋಟೋ ಅಪ್ಲೋಡ್ ಆಯಿತು. ಈಗ ಸಿಗ್ನೇಚರನ್ನು ಅಪ್ಲೋಡ್ ಮಾಡೋಣ. ಸೈನ್ ಅಪ್ಲೋಡ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಟ್ವರ್ಕ್ ಸ್ಲೋ ಇರೋದ್ರಿಂದ ಸ್ವಲ್ಪ 2-3 ಮಿನಿಟ್ಸ್ ಲೇಟ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಬೇಕು. ನೀವು ಮೊಬೈಲಲ್ಲೂ ಕೂಡ ಹಾಕ್ಬೋದು. ಈಗ ಮೂರನೇ ಸ್ಟೆಪ್ಪನ್ನು ನೋಡಿದಾಗ ಫೀ ಪೇಮೆಂಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಅಪ್ಲಿಕೇಶನ್ ID, ಇಲ್ಲೂ ಕೂಡ ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಅಂದರೆ ನಿಮಗೆ ಫೀ ಸ್ಟ್ರಕ್ಚರ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್ ಮೋಡ್ ಅಂತ ಇದೆ. ಟ್ರಾನ್ಸಾಕ್ಷನ್ ID amount 1000 ರೂಪಾಯಿ ಇದೆ. ಅಂದರೆ ಇದು ಕೆಟಗರಿ ವೈಸ್ ವೇರಿಯೇಷನ್ ಆಗುತ್ತೆ. GM ಕೆಟಗರಿದವರಿಗೆ 1000 ರುಪೀಸ್ ಫೀಸ್ ಇದೆ. ಈ ರೀತಿಯಾಗಿ ನೀವು ಪೇಮೆಂಟ್ ಮಾಡಿ ಇಲ್ಲಿ ಪ್ರೊಸೀಡ್ now ಅಂತ ಕ್ಲಿಕ್ ಮಾಡಬೇಕು.
ನೀವು KSET ಫೀ ಪೇಮೆಂಟ್ ಅಥವಾ ಶುಲ್ಕ ಪಾವತಿಯನ್ನು ಮಾಡಿದಾಗ ಪ್ರಿಂಟ್ ಅಪ್ಲಿಕೇಶನ್ ನಿಮಗೆ ಅವೈಲೇಬಲ್ ಇರುತ್ತೆ. ಆಗ ಕೊನೆಯ ಸ್ಟೆಪ್ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ನಿಮ್ಮ ಒಂದು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು.